ಕೋಟ ತಾಲೂಕಿನ ಪೈಕಿ ಸೋಲಾಪುರ ಜಿಲ್ಲೆಯ ಚಿಂಚೋಳಿ ಗ್ರಾಮದ ಮಹಾಲಿಂಗೇಶ್ವರ ಬೀರಲಿಂಗೇಶ್ವರ ಗಾಯನ ಸಂಘ ಹಾಗೂ ಬಿಜಾಪುರ ಜಿಲ್ಲೆ ಬಿಜಾಪುರ ತಾಲೂಕಿನ ಗುಣಕಿಯ ಅಮಕ್ಷಿದ್ದೇಶ್ವರ ಗಾಯನ ಸಂಘ ಈ ಎರಡು ಗಾಯನ ಸಂಘಗಳನ್ನು ಇಲ್ಲಿ ಇವತ್ತು ನೆರವೇರಿಸಲಾಗಿದೆ ಇದು ಯಾಕಪ್ಪ ಅಂತಂದ್ರೆ ತಮಗೆಲ್ಲ ಗೊತ್ತಿದ್ದ ಮಾತದ ಯಾವ ಈ ನಮ್ಮ ಧುಳಿ ಮಾಂಕಳೇಶ್ವರ ಒಂದು ಪಲ್ಲಕ್ಕಿಯ ನಿರ್ಮಿಸುವಗೋಸ್ಕರವಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮ ನೆರವೇರಿಸಿಕೊಳ್ಳಲಾಗಿದೆ ಅದಕ್ಕೆ ಈ ಎರಡೂ ಸಂಘಕ್ಕೆ ನಾವು ಕೇಳಿಕೊಳ್ಳುವುದು ಏನಪ್ಪ ಅಂತಂದ್ರೆ ಒಂದು ಇಚ್ಛ ಮತ್ತು ಸ್ವಚ್ಛ ಈ ಎರಡು ವಿಷಯಗಳನ್ನು ಎರಡೂ ಸಂಘಕ್ಕೆ ವಿಭಾಗಣೆ ಮಾಡಿ ಕೊಡಲಾಗಿದೆ ಅದಕ್ಕೆ ದಯವಿಟ್ಟು ಇವರು ಈ ಪ್ರಕಾರವಾಗಿ ಬೆಳೆಸುತ್ತಾ ಹೋಗ್ತೀರಿ ಅಂತ ನಂಬಿರುತ್ತೇವೆ ಇನ್ನು ಮುಂದಕ್ಕೆ ಅವರು ಆಯಾ ಪ್ರಕಾರವಾಗಿ ಬೆಳೆಸ್ಕೊತೋಗ್ತಾರೆ ನೀವು ಕೇಳ್ಕೊತ ನಡ್ರಿ Rala, a gol. ர shut <laughs>

ే అనుశరణ आजीकडे आजीकडे हो कोण रे तुम्हीellular हासीना नेट्टीने शिव தந்தை ஆகுவர கரோன பக்தி தந்த பந்தி நித்தே ஆகுவர கரோனா ಮಾಡಿ ನಿಲ್ಲ ವರ ಕಂಡ ಕಣಿದಾಡನ ಮಾಡ ಸನ ದಾರಿ ಹಿಡಿಸಿ ನನಗ ತೊಡು for the thunderbolt నగమాడువే అను స్మరణ ಕೊಟ್ಟು ಪ್ರಾಣ ಹೆಂತ ಅಂತ ಶರಣ ಗುರವಿಗಾಗಿ ಕೊಟ್ಟು ಪ್ರಾಣ ಹೆಂತ ಅಂತ ಶರಣ ಬಾಗುರು ಮಾಡಣ್ಣ ನಿನಗ ಮಾಡುವೇನು ಶರಣ ஒானந்தியாலி அனுஷான பாகுரு பீரண்ணின மாண்பாங்கு மாத மாண மாடுவேனு சரணா பாகுரு மாலன் நினக மாடுவேனு சரணா నా నన్న కైలెగ కట్లీ డత కాలి యార్న కొనసీతూ గలే ఘతి అదర మ్యాలి తులసి పూగల అలగతి ఎవరమాలే 啊！ അലമാടുയേൻ ചരണാ തരുമാലനെ നടമാടുയേൻ ചരണാ काली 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 काली